ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಆ್ಯಂಡ್ ಸುಸ್ವಾಗತ. ಈ ವಿಡಿಯೋದಾಗ ನಾವೆಲ್ಲಿ ಬಂದೇವ್ರಿಪ್ಪ ಅಂದ್ರೆ ಮತ್ತೀಗ ಗದಗ ಝೂಗೆ ಬಂದೇವಿ. ಗದಗ ಝೂನಾಗ ಏನೇನೈತಿ ಅಂತೇಳಿ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣಂತ. ಸೊ ಈಗ ನೋಡೋಣಂತ ಬರ್ರಿ.
ಯಾವ ಹೊಸ ಪ್ರಾಣಿ ಬಂದವಂತ ನೋಡೋಣಂತೆ.
ನಾವು ಬಂದೇವು ಹೊಸ ಪ್ರಾಣಿ.
ಹಾಂ, ಒಂದು ಏನೋ ನಾಲ್ಕು ಕಾಲಿನ ಯಾವ ಕ್ರೊಕೊಡೈಲ್ ಅದಾವಂತೆ, ಅದಕ್ಕೆ ಒಂದು ಐದನೇ ಕಾಲೊಂದು ಬಂದೈತಂತ ನೋಡೋಣಂತೆ.
ಫಸ್ಟ್ ಇಲ್ಲಿ ನಾವು ನೋಡ್ತಿರೋದು ಆಸ್ಟ್ರಿಚ್. ನೀವು ನೋಡ್ತಿರ್ಬೋದ, ಏನು ದೊಡ್ಡದೈತಿ ಅದು.
ಏನು ಮಸ್ತ್ ಐತಲ್ಲ ಅದು.
ಹಾಂ, ಸೈಜ್ ನೋಡೋದ್ರದ ಅಪ್ಪ. ಜಲ್ದಿ ಬಾ ಜಲ್ದಿ ಬಾ, ಇಲ್ಲಾಂದ್ರೆ ಪಾಸ್ ಆಕ್ಕದ.
ಈ ಗಿಡ ಎದಕ್ಕೆ ಬೆಳ್ಸಾರ ನೋಡೋಕ್ಕಾಗಲೇ
ಅಪ್ಪ, ಏನು ಸೈಜ್ ಇಲ್ಲ ಅದು.
ಬಂದ್ಲೆ ನಮ್ಮ ಕಡೆ.
Wow, nice. ಏನು ಇದು ಪೂರ ಜಿಂಕಿ ಸಂಬಂಧ ಮಾಡ್ಯಾರ್ರಿ. ಆದ್ರೆ ಇಲ್ಲೆಲ್ಲೂ ಜಿಂಕಿ ಕಾಣತ್ತಿಲ್ಲ. ದೂರದಾಗ ಅಲ್ಲದಾವ ಜಿಂಕಿ, ಭಾಳ ದೂರದಾಗ. ಅವು ಊಟ ಮಾಡೋ ಟೈಮ್ ಅನ್ಸುತ್ತೆ, ಶೆಡ್ನ್ಯಾಗ ಹೋಗ್ಯಾವು. ಶೆಡ್ನ್ಯಾಗ ಶೆಡ್ಡಿಗೆ ಹೋಗೋಣ ಬಾ.
ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಜಿಂಕಿನಂತೂ ನೀವು ನೋಡಿರ್ತೀರಿ. ಈಗ ನೆಕ್ಸ್ಟ್ ಪ್ರಾಣಿ ಕಡೆ ಹೋಗೋಣಂತ. ಇದನ್ನ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಪೂರ. ಇಲ್ಲಿ ಪ್ರಾಣಿಗಳದ ಅದರ ಏನೇನು ಬಿಹೇವಿಯರ್ ಮತ್ತು ಅದರದ್ದು ಸೈಜಸ್, ಅದ್ರ ವಯಸ್ಸು ಏನಿರ್ತಾವಲ್ಲ ಎಲ್ಲ ಪ್ರಾಣಿಗಳದ್ದು ಪೂರ್ತಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ನೀವು ನೋಡಾತೀರಿ ಕೃಷ್ಣ ಮೃಗ ನಮಗೆ ನೋಡಾದತ್ತಲ್ಲೇ ಎಷ್ಟು ಸೀರಿಯಸ್ ಆಗಿ ನೋಡಾದತ್ತೆ ನೋಡಿ ಕೃಷ್ಣ ಮೃಗ. ಅಲ್ಲಿ ನೋಡಿ ಪೂರ್ತಿ ಹಿಂಡದಾವ ಪೂರ, ಭಾಳ ಅದಾವ ರೀ ಕೃಷ್ಣ ಮೃಗ ಅಲ್ಲಿ ಭಾಳ ಅದಾವು. ಆದ್ರೆ ಒಕ್ಕಡೆ ಅದಾವು, ಕಾಣತಿಲ್ಲ.
ಅದು ಕಾಲಿಂದ
ಅವ ಅದ್ರದ ಡಿಫ್ರೆನ್ಸ್ ಬರ್ದಾರ, ಡಿಫ್ರೆನ್ಸಸ್ ಕೃಷ್ಣ ಮೃಗಕ್ಕೆ ಮತ್ತು ಜಿಂಕೆಗೆ ಏನೇನು ಡಿಫ್ರೆನ್ಸ್ ಇರ್ತಾವ ಅಂತೇಳಿ ಅವನ್ನೆಲ್ಲ ಕೊಟ್ಟಾರ ಇಲ್ಲಿ.
ಇವ ನೋಡ್ರಿ, ಈಗ ಸದ್ಯಕ್ಕೆ ಹತ್ತಿರದಿಂದ ನೋಡಿದ್ ನಾವು, ಉಳ್ಕಿದ ದೋಸೆ ಎಲ್ಲ ದೂರ ಅದು.
ಈ ಝೂಕ್ ಬರಾಕ ಟಿಕೆಟಿನ ಬೆಲೆ ಎಷ್ಟೈತೆ ಅಂದ್ರೆ ವಯಸ್ಕರಿಗೆ 50 ಐತಿ, ಮತ್ತು ಸಣ್ಣ ಹುಡುಗರಿಗೇನೆ 30 ಐತಿ. ಮತ್ತು ಪಾರ್ಕಿಂಗಿಗೆ 20 ರೂಪಾಯಿ ಚಾರ್ಜ್ ಮಾಡ್ತಾರೆ ಇಲ್ಲಿ ಪಾರ್ಕಿಂಗಿಗೆ. 50 ರೂಪಾಯಿ ಕೊಟ್ಟು ಬರುವಷ್ಟು ವರ್ತ್ ಐತಿ. ಪ್ರಾಣಿಗಳಂತೂ ಅದಾವ ಇಲ್ಲಿ. ಸದ್ಯಕ್ಕೆ ನಾವೀಗ ಎಷ್ಟು ಒಂದು 5-6 ಥರ ನೋಡಿದ್ವನ, ಒಂದು 5-6 ಥರ ಪ್ರಾಣಿಗಳು ನೋಡಿದ್ವಿ.
ಹಾಂ,
ಈಗ ಮತ್ತೆ ಇನ್ನೂ ಮುಂದೆ ಅದಾವು, ಮತ್ತೆ ಯಾವ್ಯಾವ ಅದಾವು ಎಲ್ಲ ನೋಡೋಣಂತೆ. ಸೊ ವೀಡಿಯೋನ ಕಂಟಿನ್ಯೂ ನೋಡಿರಿ ಕೊನೆವರೆಗೂ, ಯಾವ ಯಾವ ಪ್ರಾಣಿಗಳದಾವ ಅಂತ ಗೊತ್ತಾಕೈತೆ ನಿಮಗೂ.
ನಾವು ಹೊಂಟಿರೋ ಸೆಕ್ಷನ್ನಾಗ ಹುಲಿ ಮತ್ತು ಮೊಸಳೆ ಎರಡೂ ಅದಾವಂತ. ಈಗ ನೋಡೋಣ ಬರ್ರಿ. ಸೊ ಈಗ ನಾವು ನೋಡಾತಿರೋ ಈ ಪ್ರಾಣಿಗಳ ಹೆಸರು ನೀಲಗಾಯಿ ಅಂತೇಳಿ. ಇದ್ರದ್ದು ಒಂದು ದೊಡ್ಡ ಗುಂಪು ಐತಿ, ಭಾಳಷ್ಟು ಪ್ರಾಣಿಗಳದಾವ ಇವು.
ಅಲ್ಲೇ ಸಣ್ಣ ಸಣ್ಣ ಮರಿ ಅದಾವ ಸರ್.
ಗಂಡ ಮತ್ತು ಹೆಣ್ಣು ಎರಡು ಬೇರೆ ಬೇರೆ ಕಲರ್ ಅದಾವ ಇವು. ಈಗ ನೀವು ನೋಡಾತಿರೋದು ಕಾಡಿನ ರಾಜ ಸಿಂಹ. ಎಷ್ಟು ಗಾಂಭೀರ್ಯವಾಗಿ ಕುಂತೈತೆ ನೋಡೋದು. ಹಾಂ, ಫುಲ್ ಎಲ್ಲ ಗ್ಲಾಸ್ ಪ್ರೊಟೆಕ್ಷನ್ ಮಾಡ್ಯಾರ ಇಲ್ಲಿ. ಒಟ್ಟು ಸೇಫ್ಟಿ, ಫುಲ್ ಸೇಫ್ಟಿ ಮೇಂಟೈನ್ ಮಾಡ್ಯಾರ ಇಲ್ಲಂತೂ. ಆಮೇಲೆ ಮನುಷ್ಯರಿಂದ ಪ್ರಾಣಿಗಾಗಲಿ, ಪ್ರಾಣಿಯಿಂದ ಮನುಷ್ಯರಿಗಾಗಲಿ ಯಾವುದೂ ತೊಂದರೆ ಕೊಡ್ಲಾರ್ದಂಗೆ ಫುಲ್ ಗ್ಲಾಸ್ ಪ್ರೊಟೆಕ್ಷನ್ ಹಾಕ್ಯಾರ ಇಲ್ಲಿ. ಎಷ್ಟು ಶಾಂತಾಗಿ ಕುಂತೈತದ ಸಿಂಹ ನೋಡ್ರಿ. ಇದರಿಂದ ಏನು ಕಲಿಬೋದು ಅಂದರೆ, ಸೈಲೆಂಟ್ ಆಗಿರೋ ಪರ್ಸನ್ಸ್ ಭಾಳ ಡೇಂಜರ್.
ನಾನು ನೋಡಿ ಕಲೀರಿ.
ನೀ ಅಲ್ಲ, ನೀ ಅಲ್ಲ.
That is me. ಜಲ್ದಿ ಹಾಕಿ.
ಎಸ್, ಮೂರು ಚಿರತೆ, ಎರಡು ಚಿರತೆ ನೋಡತ್ತೀರಿ ಈಗ. ಏ ಒಟ್ಟ ಇಲ್ಲ, ಒಟ್ಟ ಇಲ್ಲ ಬೈ, ಒಟ್ಟ ಇಲ್ಲ. ಎಸ್, ನಾವೀಗ ಚಿರತೆ ಮತ್ತು ಸಿಂಹನ ನೋಡಿದ್ದೀವಿ ರೀ. ನಾ ಡೈರೆಕ್ಟ್ ನೋಡಿದ್ದು ಇದ ಫಸ್ಟ್. ಮಸ್ತ್ ಎಕ್ಸ್ಪೀರಿಯನ್ಸ್ ಇದಂತೂ ಈ ಝೂನ್ಯಾಗ. ಎಷ್ಟು ಮೂರು ಚಿರತೆ ಇದ್ವು, ಒಂದು ಸಿಂಹ ನಮಗೆ ಕಂಡತ. ಆದ್ರಲ್ಲಿ ಬಹುಶಃ ಎರಡಿಲ್ಲ ಮೂರು ಸಿಂಹನೂ ಇರ್ಬೋದು ಅಂತ ಅನ್ಕೊಂಡೀನಿ. ಮಸ್ತ್ ಎಕ್ಸ್ಪೀರಿಯನ್ಸ್ ಇದಂತೂ. ಡೈರೆಕ್ಟ್ ನೋಡಿದೆ ನಾ ಇದು ಫಸ್ಟ್ ಟೈಮ್. ಎಸ್, ಈಗ ನಾವು ಹೊಂಟೇವ್ರಿ ಹುಲಿ ಕಡೆ. ಹುಲಿ ಕೇಜ್ನಾಗಂತೂ ಎಲ್ಲೂ ಕಾಣಿಸತ್ತಿಲ್ಲ. ಹಾಂ, ಬಂತ್ರಿ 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 ಬಂತ್ರಿ, ಇಲ್ಲೇ ಬಂತ್ರ ಡೈರೆಕ್ಟಾಗಿ. ಅಬ್ಬ.
ಬಟ್ ಇದು ಆ್ಯಕ್ಚುಲಿ ನಾವು ಅಲ್ಲಿ ಬರ್ತಾ ರೋಡ್ನಾಗ ನೋಡಿದ್ವಿ.
ಹಾಂ, ನಾವೀಗ ಆಗಲ್ಲಿ ಕಪ್ಪತ್ ಗುಡ್ಡದಿಂದ ಬರ್ತಾ ರೋಡನಾಗ ಡೈರೆಕ್ಟ್ ಸ್ಪಾಟ್ ಮಾಡಿದ್ವಿ ನಾವು. ಗುಲ್ಡೆನರಿ ಮತ್ತು ಚಿರತೆ ಎರಡನ್ನೂ ಸ್ಪಾಟ್ ಮಾಡಿದ್ವಿ ನಾವು ಅಲ್ಲಿಂದ ಬರೋ ಆದ್ರೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೆ.
ಚಿರತೆ.
ಎಸ್, ನಾವು ಈಗ ನೋಡತ್ತೀವಿ ರೀ ಕ್ರೊಕೊಡೈಲ್ಸ್. ಎಷ್ಟು 3 ಕ್ರೊಕೊಡೈಲ್ಸ್ ಅದಾವ ಇಲ್ಲೇ. ಎಲ್ಲ ಫುಲ್ ರೆಸ್ಟ್ನಾಗ ಅದಾವ ಇವತ್ತು ಪ್ರಾಣಿಗಳಂತೂ. ಅಲ್ಲೊಂದು ನೋಡ್ತಿರ್ಬೋದ, ಅದು ಮಕ್ಕೊಂಡದ. ಇಲ್ಲಿ 2 ಅದಾವು. ಹಾಂ, ಅಲ್ಲೆರಡು ಮರಿ ನೋಡ್ತಿರ್ಬೋದು ನೀವು, ಕ್ರೊಕೊಡೈಲಿನ ಮರಿ ಅದಾವ ಅಲ್ಲಿ. ನೀವು ನೋಡ್ತಿರ್ಬೋದು ಅಲ್ಲಿ ಹೆಬ್ಬಾವು. ಇಷ್ಟ ಒಂದೇ ಹೆಬ್ಬಾವು ನೋಡಿದ್ವಿ ನಾವು, ಮತ್ತೆ ಯಾವ ಹಾವು ಇಟ್ಟಿಲ್ಲ ಇಲ್ಲಿ. ಈಗೇನು ನೋಡಿದ್ವಿ ಅಂದ್ರೆ ಕ್ರೊಕೊಡೈಲ್ ನೋಡಿದ್ವಿ, 3 ಕ್ರೊಕೊಡೈಲ್ ಇದ್ವು. ಮತ್ತು ಹುಲಿ ನೋಡಿದ್ವಿ. ಮೇನ್ ಏನಂದ್ರೆ ಹುಲಿ, ಮಸ್ತ್ ಇತ್ತು ಹುಲಿ. ಈಗ ನೆಕ್ಸ್ಟ್ ಮತ್ತೆ ಯಾವ ಪ್ರಾಣಿಗಳದಾವು ಅಲ್ಲಿ ಹೋಗೋಣಂತ, ಅವನು ನೋಡೋಣ. ಈಗ ನೆಕ್ಸ್ಟ್ ಎಲ್ಲಿ ಬಂದೇವ ನಾವು, ಕತ್ತೆ ಕಿರುಬ ಕಡೆ ಬಂದೇವೆ. ನೋಡ್ತಿರ್ಬೋದು ಅಲ್ಲಿ ನೀವು, ಕಲ್ಲಿನ ಹಿಂದೆ ಹೋಗೈತದ. ಹಾಂ, ಅಲ್ಲೇ
ಕತ್ತಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತು ಹೋಗಬಾರ್ದು ರೀ.
ಒಳಗೆ ಕೇಜ್ನಾಗ ಇಟ್ಟಿರ್ಬೋದು ಬೈ,
ಹೋದ್ರಂದ್ರೆ 200 ರೂಪಾಯಿ ದಂಡ ಕಟ್ಟಬೇಕು.
ಕೇಜ್ನಾಗಿರ್ಬೋದು ಬಹುಶಃ. ಕರಡಿ ನೋಡೋ ಪ್ಲ್ಯಾನು ಕ್ಯಾನ್ಸಲ್ ಆತಲ್ಲ, ಫ್ಲಾಪ್ ಆತದ.
ಫ್ಲಾಪ್ ಆತ, ಕ್ಯಾನ್ಸಲ್ ಅಲ್ಲ.
ಇಲ್ಲ ಇಲ್ಲ, ಕರಡಿನೇ ಇಲ್ಲ ಇಲ್ಲಿ.
Then let's go for different place.
Next ಯಾವ ಪ್ರಾಣಿ ಸಿಗ್ತಾವ ಅಂತೇಳಿ ಮತ್ತೆ ನೋಡೋಣಂತ. ಇವ ಬೇರೆ ಬೇರೆ ಕೋಳಿ, ಕಾಡು ಕೋಳಿ ಇವು, ಕಾಡು ಕೋಳಿ ಇವು. ಸೊ ಈ ಗದಗ ಝೂನಾಗ ಇಷ್ಟಿತ್ರಿ. ಮೇನ್ ನೀವು ಇಲ್ಲೇ ನೋಡಕ್ಕೆ ಬರ್ಬೇಕಂದ್ರೆ ಏನೈತಿ ಇಲ್ಲಿ, ಹುಲಿ, ಚಿರತೆ ಮತ್ತು ಸಿಂಹ, ಇವು ಮೂರನ್ನು ನೋಡಕ್ಕೆ ಮೇನ್ ನೀವು ಇಲ್ಲಿ ಬರ್ಬೋದ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಹೊಸ ಪ್ಲೇಸ್ನಾಗ ಸಿಗೋಣಂತ. ಅಲ್ಲಿವರೆಗೂ take care and bye bye.
Fitness ನನ್ನ ಝೋನಿಂದ ಆಚೆಗೆ, ಸ್ಪ್ರೆಡ್ ಮಾಡಕ್ಕೆಲ್ಲ ನಂಗೆ ನಾಚಿಕೆ. ಕವಿಯೇ ಒಂಥರ ಬರವೆ ಭಾವನೆ ಹಾಕುತ್ತ ಮನಸ್ಸಿನ ಆಚೆಗೆ. ಗೊತ್ತಿಲ್ಲ ತಲುಪ್ತೀನಿ ನಾನು ಎಲ್ಲಿಗೆ, ನಂದಲ್ಲಿ ನಡಿತೀನಿ ಮೆಲ್ಲಗೆ.